ನಮಸ್ಕಾರ ನನ್ನೆಲ್ಲ ನೆಚ್ಚಿನ ರೈತ ಬಾಂಧವರಿಗೆ. ರೈತ ಬಾಂಧವರೇ, ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಗಡರಿ ತಗೊಂಡಿದ್ದಾರೆ, ಒಂದು ಹುತ್ತದಲ್ಲಿ ಬಗಿತಾ ಇದ್ದಾರೆ, ಬಗ್ದಿದ್ದಾರೆ, ಜೇನು ಕುಟುಂಬದ ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ. ಹಾಗೂ ಆ ಒಂದು ಹುತ್ತದಲ್ಲಿ ಒಂದು ತೆಗೆದಿರುವಂತಹ ಒಂದು ರಂಧ್ರ ಕಾಣ್ತಾ ಇದೆ ನೋಡಿ, ಒಳಗಡೆ ಜೇನು ತುಪ್ಪ ಕಾಣ್ತಾ ಇದೆ, ಜೇನು ರಟ್ಟಿ ಅಂತಂದು ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಜೇನಿ ಕೃಷಿಕರು, ಜೇನು ತರಬೇತಿಗಾರರು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದು ತುಡುವೆ ಜೇನನ್ನು ಯಾವ ರೀತಿ ಜೇನು ಕುಟುಂಬಕ್ಕೆ ವರ್ಗಾಯಿಸಿದ್ದಾರೆ ಎಂಬುದರ ಬಗ್ಗೆ ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ವೀಕ್ಷಕರೇ. ಏಕೆಂದರೆ ಜೇನು ಸಾಕಾಣಿಕೆಯಲ್ಲಿ ಪ್ರಮುಖವಾಗಿ ಜೇನು ಕುಟುಂಬವನ್ನು ಹಿಡಿದು ಬೆಳೆಸುವಂತಹ ಪದ್ಧತಿ ಅತ್ಯ ಅದ್ಭುತವಾದಂತಹ ವಿಚಾರ ವೀಕ್ಷಕರೇ. ಈ ಒಂದು ಜೇನು ಕೃಷಿಯ ತರಬೇತಿಯನ್ನು ನ್ಯಾಷನಲ್ ಬಿ ಬೋರ್ಡ್ ವತಿಯಿಂದ ಆಯೋಜನೆ ಮಾಡದಂತಹ ಡ್ರ್ಯಾಗನ್ ಬೆಳೆಯಲ್ಲಿ ಜೇನು ಕೃಷಿಯ ತಾಂತ್ರಿಕ ಬೇಸಾಯದ ಕ್ರಮಗಳನ್ನು ತರಬೇತಿ ನೀಡುತ್ತಿರುವಂತಹ ಒಂದು ಕೇಂದ್ರ ನೋಡ್ತಾ ಇರ್ಬೋದು ವೀಕ್ಷಕರೇ. ಈ ಒಂದು ತುಡುವೆ ಜೇನನ್ನು ಹುತ್ತದಲ್ಲಿ ಇರುವಂತಹ ಜೇನು ಕುಟುಂಬವನ್ನು ಜೇನು ಕುಟುಂಬಕ್ಕೆ ವರ್ಗಾಯಿಸುತ್ತಿರುವಂತಹ ಒಂದು ದೃಶ್ಯ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ಹುತ್ತದಲ್ಲಿ ಇರುವಂತಹ ಜೇನು ಕುಟುಂಬವನ್ನು ತೆಗೆಯಲು ಹೊಗೆಯ ತಿಥಿಯ ಸಹಾಯದಿಂದ ಈ ಒಂದು ಜೇನು ಕುಟುಂಬವನ್ನು ಈ ಒಂದು ಕುಟುಂಬಕ್ಕೆ ಈ ಒಂದು ಪೆಟ್ಟಿಗೆಗೆ ಸ್ಥಳಾಂತರಿಸುವಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ವಿಡಿಯೋದಲ್ಲಿ ನೀವು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದೇ ಆದಲ್ಲಿ ಜೇನು ಕುಟುಂಬವನ್ನು ಯಾವ ರೀತಿ ಸ್ಥಳಾಂತರ ಮಾಡುತ್ತಿದ್ದಾರೆ ಎಂಬುದರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಳೋದು ಮುಂದೆ ಬರ್ತಾ ಇದ್ದೀವಿ ವೀಕ್ಷಕರೇ. ಏಕೆಂದರೆ ಜೇನು ಕುಟುಂಬವನ್ನು ನಿರ್ವಹಣೆ ಮಾಡಲು ಮುಖ್ಯವಾಗಿ ತರಬೇತಿ ಮುಖ್ಯ ಅಂತಂದು ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನೋಡಿ. ಈ ಒಂದು 7 ತಲೆಯ 7 ವಿಧದ ಒಂದು ರಟ್ಟಿ ಇರುವಂತಹ ಒಂದು ಜೇನು ಕುಟುಂಬವಾಗಿದೆ ತುಡುವೆ ಜೇನು. ಇದು ಮುಖ್ಯವಾಗಿ ನಿಮಗೆ ಇಂಪಾರ್ಟೆಂಟ್ ಆದಂತಹ ಮಾಹಿತಿ ನೀಡ್ತಿದ್ದೇನೆ. ಸಂಪೂರ್ಣವಾಗಿ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ ಬನ್ನಿ ಈ ಒಂದು ಸಂಪೂರ್ಣವಾದಂತಹ ವಿಡಿಯೋನ ನೋಡ್ಕೊಂಡು ಬರೋಣ ವೀಕ್ಷಕರೇ.
ಸೊ ನೋಡಿ, ಇದನ್ನ ಸಮಾನಾಂತರವಾಗಿ ಚೌಕಟ್ಟು ಏನಿದೆಯಲ್ವಾ ಅದು ನೋಡಿ, ಈಗ ಅದೆಲ್ಲ ತೆಗಿತಾರೆ ಒಂದೊಂದು ಹೊರಗಡೆ. ಸೊ ತೆಗಿಲ್ಲ ಇದು. ಸೊ ಈ ಚೌಕಟ್ಟು ಏನಿದೆಯಲ್ಲ, ಈ ಚೌಕಟ್ಟಿಗೆ ಇದು ಅಳತೆಯಾಗಿ ಇದನ್ನ ಕಟ್ ಮಾಡ್ಕೊಳ್ಬೇಕು.
ನೀವು ಜೇನು ಕುಟುಂಬನ ಹಿಡಿಲಿಕ್ಕೆ ತರಬೇಕು ಮುಖ್ಯವಾಗಿ, ಆಯ್ತಾ? ತಂದೆ ಆದ ನಂತರ ನೀವು ಏನ್ ಕುಟುಂಬನ ನೀವು ಹುಡುಕಿದ್ರಲ್ವಾ, ಈ ಕುಟುಂಬನ ನಾವು ಹಿಡಿಬೇಕಾದ್ರೆ ಮೊದಲನೇದಾಗಿ ಈ ತರ ಸ್ವಲ್ಪ ಹೊಗೆನ ಕೊಟ್ರೆ ಅವೇನ್ ಮಾಡ್ತವೆ, ನೀವು ಕೊಟ್ಟಿರೋ ಹೊಗೆಗೆ ಇಮಿಡಿಯೇಟ್ ಏನ್ ಮಾಡ್ತವೆ ಅವು, ಆ ಕಡೆಯಿಂದ ರಿಯಾಕ್ಷನ್ ಇರ್ತದೆ ಆಕ್ಷನ್ಗೆ, ಅವೇನ್ ಮಾಡ್ತವೆ, ಸೌಂಡ್ ಮಾಡ್ತವೆ. ಈಗ ಅವು ಉತ್ತದಲ್ಲಿದೆ, ಹೋಲ್ ಎಲ್ಲ ಇದೆ, ಬಟ್ ಅದು ಇಲ್ಲೂ ಬೇಕು ಬಂದಿರ್ಬೋದು, ಈ ಕಡೆ ಎಲ್ಲಿ ಜಾಗ ಇದೆಯೋ ಅಲ್ಲಿ ಹೋಗಿರುತ್ತೆ. ನೀವೆಲ್ಲ ಯಾವ್ದೋ ಕಡೆ ಆಗಿದ್ರೆ ಅದು ಉಪಯೋಗ ಬರುತ್ತೆ. ಮತ್ತೆ ನೀವು ಈ ಮೇಲಿಂದನೂ ಸಹ ಅಗಿಬಾರ್ದು. ನೀವೇನಾದ್ರೂ ಮೇಲೆ ಆರೆಕೋಲ್ ಹಾಕಿದ್ದೆ ಆದ್ರೆ ಆ ಕುಟುಂಬ ಬ್ರೂಡ್ ಏನಿರ್ತಲ್ಲ ಅದಕ್ಕೆ ನೇರವಾಗಿ ಹೋಗಿ ಏಟ್ ಬೀಳ್ತದೆ, ಅಥವಾ ಕಿತ್ಕೊಂಡು ಕೆಳಗಡೆ ಬೀಳೋಂಥ ಸಂಭವನೂ ಇರ್ತದೆ, ಆಯ್ತಾ?
ನಾಶ ಆಗ್ತದೆ.
ಹಾಗಾಗಿ ನೀವು ಆ ಥರ ಹೊಗೆ ಕೊಟ್ಟಾಗ ಸ್ವಲ್ಪ ಕಿವಿ ಕೊಟ್ಟು ಕೇಳಿಸ್ಕೊಂಡ್ರೆ ಅದು ಸೌಂಡ್ ಮಾಡ್ತದೆ. ಆಗ ನಿಮಗೆ ಗೊತ್ತಾಗುತ್ತೆ ನಿರ್ದಿಷ್ಟವಾಗಿ ಯಾವ ದಿಕ್ಕಿನಲ್ಲಿ ಇದೆ ಅದು. ಆಗೇನ್ ಮಾಡ್ಬೇಕು, ನೀವು ಅದ್ರ ಕೆಳಗಡೆಯಿಂದ ಹಾಕೊಂಡ್ಬರ್ಬೇಕು. ಜೇನು ಕುಟುಂಬ ಇಲ್ಲಿದ್ರೆ ನೋಡಿ, ಜೇನು ಕುಟುಂಬ ಇಲ್ಲಿದ್ರೆ ನೀವು ಈ ಹಂತದಲ್ಲಿ ಅಗಿಬೇಕು. ಅವು ನಮ್ಗೆ ಈಸಿ ಮೇಲಿಂದ ಸಿಗ್ತದೆ ಹಿಂಗೆ ತೆಗಿಲಿಕ್ಕೆ. ನೀವೇನಾದ್ರು ಮೇಲೇನೆ ಆರೆಕೋಲ್ ಹಾಕಿದ್ರೆ ಇದೆಲ್ಲ ಕಿತ್ ಕೆಳಗಡೆ ಬಿದ್ದೋಗುತ್ತೆ. ನೀವು ಹುಳನ ರಾಣಿ ಹಿಡ್ಕೊಂಡ್ರು ನಿಮ್ಗೆ ಕುಟುಂಬ ಇರೋದಿಲ್ಲ. ಮಾಡ್ಕೊಳ್ಬೇಕು ಅಂದ್ರೆ ಆ ಒಳಗಡೆ ಏನ್ ಎರಿ ಕಟ್ಟಿದ್ಯಲ್ಲ, ಆ ಕಟ್ಟಿರೋ ಅಂತ ಎರಿ ಸರಾಗವಾಗಿ ಹೊರಗಡೆ ಬರ್ಬೇಕು. ಸ್ವಲ್ಪ ನಿಮ್ಗೆ ಹೋಲಾಯ್ತು, ಆ ಎರಿ ಕಾಣ್ತು, ನಾವು ಕೀಳಕ್ ಹೋದಾಗ ಅದನ್ನ ಕಟ್ ಮಾಡಿ ತೆಗಿಲಿಕ್ಕೆ ಹೋದಾಗ ಸೊ ಅವಾಗ ಅದು ಸರಿಯಾಗಿ ಬರೋದಿಲ್ಲ, ಡ್ಯಾಮೇಜ್ ಆಗ್ತವೆ, ಆಯ್ತಾ? ಸರಾಗವಾಗಿ ಹೊರಗಡೆ ಬರ್ಬೇಕು. ನೀವು ಅಷ್ಟು ಅದನ್ನ ಅಗಲ ಮಾಡ್ಕೊಳ್ಬೇಕು, ಆಯ್ತಾ? ಎಲ್ಲ ನೋಡಿದ್ದು ಇವತ್ತು ತೆಗಿಯೋಣ. ಹಾ, ಹಾವು ಹಾವು ಅಂತ ಕೇಳ್ತಾ ಇದ್ರ ಆಗ್ಲೇನೆ. ಜೇನು ಕುಟುಂಬ ಇರೋ ಅಂತ ಜಾಗದಲ್ಲಿ, ಆ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಹಾವು ಇರೋದಿಲ್ಲ. ಸೊ ಅಪ್ಪಿ ತಪ್ಪಿ ಆ ಕೋವೆ ಒಳಗೆ ಏನಾದ್ರೂ ಹಾವು ಹೋದ್ರು ಅವು ಬಜಿಂಗ್ ಸೌಂಡ್ ಮಾಡಿ ಹಾವನ್ನ ಅಲ್ಲಿಂದ ಓಡಿಸ್ತವೆ, ಆಯ್ತಾ? ಯಾವುದೇ ಬಟ್ ಹೋದ್ರೂ ಬಂದ್ಬಿಡುತ್ತೆ, ಅದು ಜಾಸ್ತಿ ಹೊತ್ತು ಇರೋದಿಲ್ಲ.
ಹುಳ ಬರ್ತವೆ ಈಗ, ದೂರ ಹುಳ ಬರ್ತವೆ ಈಗ, ದೂರ ಹೋಗ್ರಿ.
ತುಪ್ಪ ಇಲ್ಲ ಈಗೇನೋ ಎಲ್ಲ ಎಲೆ ಉದ್ರ ಅಂತ ಇದು ಟೈಮು
ಇದು ತೆಗೆದ್ಮೇಲೆ ಮತ್ತೆ ಇಲ್ಲಿ ಕಟ್ಟಿದ್ರ?
ಇಲ್ಲ, ಹುಳ ಹಿಡ್ಕೊಂಡ್ಬಿಡ್ತೀವಲ್ಲ.
ಮರಿಗಳಿಗೆ.
ಒಂದೊಂದೇ ಎರಿಗಳನ್ನೆಲ್ಲ ನೀವು ಹೊರಗಡೆ ತೆಗೆದಿಟ್ಕೊಳ್ಬೇಕು. ಒಂದೊಂದೇ ಎರಿನ ನೀವೆಲ್ಲ ಕಟ್ ಮಾಡಿ ಹೊರಗಡೆ ತೆಗ್ದಿದ್ದೀವಿ. ಸೊ ಹೊರಗಡೆ ತೆಗ್ದಿರೋಂಥ ಇದ್ರನ್ನ ನೀವು ಸೊ ಈಗಾದ್ರೆ ಬಿಸಿಲಿಲ್ಲ, ಹಿಂಗೆ ಇಟ್ರು ಒಂದು 10 ನಿಮಿಷ ಇಟ್ರು ಏನೋ ಸಮಸ್ಯೆ ಇಲ್ಲ. ಇನ್ ಕೇಸ್ ನೀವೇನಾದ್ರೂ ಬಿಸಿಲಲ್ಲಿ ಹಿಡಿಯಕ್ ಹೋದಾಗ ಸೊ ನೀವು ಈ ತರ ಹಿಂಗೆ ಇಟ್ಟರೆ 5 ನಿಮಿಷಕ್ಕಿದ್ದು ಮೆಲ್ಟ್ ಆಗ್ಬಿಡುತ್ತೆ. ಆಯ್ತಾ? ಸೊ ಹಾಗಾಗಿ ಸೊ ನೀವು ಇದನ್ನ ಹಿಡಿದ ತಕ್ಷಣ ನೀವು ಹೊರಗಡೆ ಕಟ್ಟುಗಳಿಗೆ ನೀವು ಟ್ಯಾಗ್ ಮಾಡಬೇಕು, ಅಂದ್ರೆ ಕಟ್ಟಬೇಕು. ಓಕೆನಾ? ಸೊ ಯಾವ ರೀತಿ ಕಟ್ಟೋದು ಅನ್ನೋದನ್ನ ನಾವು ಒಂದು ತೋರಿಸ್ಕೊಡ್ತೀವಿ, ತದನಂತರ ನಿಮ್ ಕೈಲೇ ಮಾಡಿಸ್ತೀವಿ. ಸಾಕಾಯ್ತು ಇನ್ನೊಂದು. ಸೊ ನೋಡಿ, ಇದನ್ನ ಸಮಾನಾಂತರವಾಗಿ ಚೌಕಟ್ಟು ಏನಿದೆಯಲ್ವಾ ಅದ್ ನೋಡಿ, ಈಗ ಅದೆಲ್ಲ ತೆಗಿತಾರೆ ಒಂದೊಂದು ಹೊರಗಡೆ. ಸೊ ತೆಗಿಲ್ಲ ಇದು. ಸೊ ಈ ಚೌಕಟ್ಟು ಏನಿದೆಯಲ್ಲ, ಈ ಚೌಕಟ್ಟಿಗೆ ಇದು ಅಳತೆಯಾಗಿ ಇದನ್ನ ಕಟ್ ಮಾಡ್ಕೊಳ್ಬೇಕು. ಆಯ್ತಾ? ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ ಬಳೆನಾರು.
ಕ್ಯಾಪ್
ಯಾರ ಅವ್ರ ಅಭ್ಯಾಸ ಆಗ್ಬಿಟ್ಟಿದೆ ಅವ್ರಿಗೆ. ಯಾವ ತುಪ್ಪ ತಿಂತೀರಾ? ಕಟ್ ಮಾಡಾದ್ಮೇಲೆ ಇದನ್ನ ಈ ತರ ಇಟ್ಟು ಇದು ಇಟ್ಕೊಳ್ಳಿ. ನೋಡಿ, ಈ ತರ ಉಲ್ಟಾ ಇಟ್ಕೊಳ್ಬೇಕು. ಇದು ಇಂಪಾರ್ಟೆಂಟ್ ಸ್ಟೇಜ್ ನೋಡ್ಕೊಳ್ಳಿ, ಸ್ಟೆಪ್ ಇದು. ಓಕೆನಾ? ಸೊ ಈ ತರ ಉಲ್ಟಾ ಇಟ್ಟು ಈ ಬಾಳೆನಾರು ಏನಿದೆಯಲ್ಲ ಇದನ್ನ ಈ ಕೆಳಗಡೆ ಈ ತರ ತಗೊಳ್ಳಿ, ಎರಡನ್ನೂ ಇಲ್ಲಿ ಸಮಾನಾಂತರವಾಗಿ ಜೋಡಿಸ್ಕೊಳ್ಳಿ. ಇದನ್ನ ಟ್ಯಾಗ್, ಇದನ್ನ ದಾರನ. ತದನಂತರ ಇಲ್ಲೊಂದು ಟ್ಯಾಗ್ ಹಾಕೊಳ್ಳಿ, ಇಲ್ಲಿ ಲೂಸ್ ಬಿಡಬಾರ್ದು. ಆದಷ್ಟು ಈ ಎಡ್ಜ್ಗಳಿಗೆ ಟ್ಯಾಗ್ ಮಾಡಿ.
ಬಾಳೆನಾರು.
ಬಾಳೆ ನಾರಿಂದನೇ ಕಟ್ಬೇಕು ಇದನ್ನ,
ಕಾಟನ್ ದಾರ ಕಟ್ಟಿಸಿ.
ಆಯ್ತಾ? ಓಕೆ, ಬನಾನಾ ಫೈಬರ್ನೇ ಯೂಸ್ ಮಾಡಬೇಕು.
ಮೀಡಿಯಂ.
ಹೊಸ ಹುತ್ತ ಅಲ್ಲ ಐತೆ ನೋಡಿ. ಹಳೇದಿದೆ.
ಇಲ್ಲಿಗೆ 5 ಬಂದು 5 6 ಬಂದು.
ನೋಡಿ, ಈ ತರ ಕಟ್ಟಿ ಆದ್ಮೇಲೆ ಟ್ಯಾಗ್ ಮಾಡಿದ್ರಲ್ಲ, ಕಾಣಿಸ್ತಾ ಇದೆ ಎಲ್ಲಾರ್ಗು? ಇದು ಏನೇ ಇದ್ರು ನೀಟಾಗಿ ಕ್ಲೀನಾಗಿ ಇದನ್ನೆಲ್ಲ ಕಟ್ ಮಾಡಾಕ್ಬೇಕು. ನೋಡಿ ಇದನ್ನ. ಸೊ ಇಲ್ಲಿ ನೀಟಾಗಿ ಕಟ್ಟಾದ್ಮೇಲೆ ಇದನ್ನ ಉಲ್ಟಾ ತಿರುಗಿಸ್ತೀವಿ. ಏನಿದೆಲ್ಲ ಇದು ಚೌಕಟ್ಟಿನ ಮೇಲ್ಭಾಗದಲ್ಲಿ ಈ ಎರಿ ಟಚ್ ಆಗಿರ್ಬೇಕು ಅದಕ್ಕೆ. ಇಲ್ಲಿ ಸ್ವಲ್ಪ ಏನಾದ್ರೂ ಈ ಚೌಕಟ್ಟು ಇದೆಯಲ್ಲ, ಈ ಚೌಕಟ್ಟಿಂದ ಕೆಳಗಡೆ ಏನಾದ್ರೂ ಜಾಸ್ತಿ ಗ್ಯಾಪ್ ಅಂದ್ರೆ ಇದು ಸ್ವಲ್ಪ ಶೇಕ್ ಆಗ್ತದೆ, ಅಳ್ಳಾಡ್ತದೆ ಏರಿ. ಅದಕ್ಕೆ ನೀವು ಇಲ್ಲಿ ಟ್ಯಾಗ್, ಇಲ್ಲಿ ಟೈಟ್ ಆಗಿ ನೀವು ಟ್ಯಾಗ್ ಮಾಡಬೇಕು. ಕುಟುಂಬನ ಬಿಟ್ಟು ಪರಾರಿಯಾಗಿ ಹೊರಟೋಗ್ತದೆ.
ಹುಳ ಸತ್ತಿದೆ ಸರ್,
ಆದ್ರಿಂದ ಇದು ಟೈಟ್ ಆಗಿ ನೀವು ಟ್ಯಾಗ್ ಮಾಡಬೇಕು.
ಸತ್ತಲ್ಲ.
ಕೆಳಗಡೆ ಬಿದ್ದ.
ಇದಾದ್ಮೇಲೆ ಇಟ್ಬಿಡಿ.
ಕೊನೆ
ಅದಕ್ಕೆ ಮತ್ತೆ ಏನಾದ್ರು ಮಾಡುತ್ತಾ ಸರ್ ಅದು ಪ್ರೊಡಕ್ಷನ್? ಈಗ ನೀವು
ಅಂಟಿಸ್ಬಿಟ್ಟಾದ್ಮೇಲೆ ಈ ಬಾಳೆನಾರನ್ನ ಕಟ್ ಮಾಡಿ ತೆಗೆದು ಹೊರಗಡೆ ಎಸೀತದೆ.
ಎಲ್ಲ ಅದೇ ಕೆಲಸ ಮಾಡುತ್ತೆ.
ಎಲ್ಲ ಅದೇ ಕ್ಲೀನಿಂಗು, ಅದೇ ಕ್ಲೀನ್ ಮಾಡುತ್ತೆ. ಇನ್ ಕೇಸ್ ಬನಾನಾ ಫೈಬರ್ ಬಾಳೆನಾರೇ ಆಗ್ಬೇಕು ನಿಮ್ಗೆ, ಓಕೆನಾ? ಸೊ ಈ ತರ ನೀವು ಅದನ್ನ ನೀಟಾಗಿ ಕಟ್ಕೊಡ್ಬೇಕು.
ಅದು ಫುಲ್ ಕಂಪ್ಲೀಟ್ ಕವರ್.
ಮತ್ತೆ ಎಲ್ಲಿ ರಾಣಿ ನೊಣ ಇರುತ್ತೋ ಅದ್ರ ಸುತ್ತೂನು ಬಂದು ಗುಂಪಾಗಿ ಕೂರ್ತವೆ. ಸೊ ನಾವೇನ್ ಮಾಡ್ಬೇಕು, ಅಲ್ಲಿ ಇವಾಗ ನಮಗೆ ಕಾಣಲ್ಲ, ಒಳಗಡೆ ಕತ್ಲು ಆಯ್ತಾ, ಲೈಟ್ ಹಾಕಿ ಹಿಡಿಲಿಕ್ಕಾಗಲ್ಲ, ರಾಣಿನ ಹುಡ್ಕಕ್ಕಾಗಲ್ಲ, ಮತ್ತೆ ಹುಳನೆಲ್ಲ ಸ್ಪ್ರೆಡ್ ಮಾಡ್ಬೇಕು ಹಿಡಿಬೇಕು ಅಂದ್ರೆ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ನೇರವಾಗಿ ಆ ಗುಂಪು ಏನ್ ಕಟ್ಟಿರ್ತಾರೆ ಕ್ಲಸ್ಟರ್ ಅಂತ ಹೇಳ್ತೀವಿ, ಅದಕ್ಕೆ ಕೈ ಹಾಕಿ ಆ ಪೂರ್ತಿ ಹುಳ ರಾಣಿ ಸಮೇತನ ಎತ್ತಿ ನಾವು ಪೆಟ್ಟಿಗೆಗೆ ಬಿಡಬೇಕು. ಗೊತ್ತಾಯ್ತಾ? ಸೊ ಈಗ ಬಿಡ್ತೀವಿ ನೋಡಿ. ಅದು ಯಾರಿಗೆ ಕಾಣಿಸಲ್ಲ, ಎಲ್ಲ ನೋಡ್ಬೇಕು, ಅಗ್ಲ ಮಾಡಿ.
ನೋಡಿ ಫ್ರೆಂಡ್ಸ್, ಈಗ ಜೇನು ಕುಟುಂಬನ ರಾಣಿ ಹುಳ ತೆಗೆದುಕೊಂಡು ಬಂದು ಇದಕ್ಕೆ ಹಾಕುವಂತಹ ಒಂದು ಸಂದರ್ಭ.
ಅದಕ್ಕೆ ಹೇಳಿದ್ದು ಒಬ್ರು ಪಕ್ಕ ಒಬ್ರು ನಿಲ್ಲಿ, ಒಬ್ರು ಹಿಂದೆ ಒಬ್ರು ನಿಲ್ಬೇಡಿ. ಆದ್ರೆ ಕೂತ್ಕೊಳ್ಳಿ, ಯಾರಿಗಾರ ಕಾಲ್ ನೋವು ಬಂದಿರೆ ವೈಟ್ ಪಂಚೆ ಅಂತ ಆಯ್ತಾ?
ರೈತರು ಹಂಗೆ ಇರ್ಬೇಕು, ಹಂಗೆ.
ಹಾ, ಈಗ ನೋಡಿ, ನೋಡಿದ್ರಾ?
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಆ ಕಡೆ ನೀನು, ಆ ಕಡೆ, ನೀನು ಆ ಕಡೆ ಹೋಗಿ, ಆ ಕಡೆ ಕ್ಲೀನಾಗಿ ಕಾಣುತ್ತೆ.
ರೊಟ್ಟಿ ಇರ್ತಾವಲ್ಲ, ರೊಟ್ಟಿ.
ರಾಣಿ ಹುಳು ಹಿಡಿಯುವಂತಹ ಒಂದು ಸಂದರ್ಭ ನೋಡಿ ಫ್ರೆಂಡ್ಸ್, ಹೆಂಗ್ ಹಿಡಿತಿದ್ದಾರೆ ಹುಳ ಕೈಯಿಂದ.
ಕಡಿತವೆ.
ಈ ತರ ಹುಳ ಹಿಡ್ದಾಕ್ದಾಗ ಸೊ ನೀವೇನ್ ಮಾಡ್ಬೇಕು, ಈ ತರ ಒಂದು ಬಟ್ಟೆ ಇಟ್ಕೊಂಡಿರಿ ನೀವು ಎಲ್ಲ ನೇರವಾಗಿ ಅದ್ರ ಮೇಲೆ ಬಿಟ್ಟಾಗ ಎಲ್ಲ ಮತ್ತೆ ಎದೊಳ ಚಾನ್ಸಸ್ ಇರ್ತದೆ, ಆಯ್ತಾ? ಸೊ ನೀವೇನ್ ಮಾಡ್ಬೇಕು, ಆ ಹುಳನ ಎತ್ತಿ ಕೈಯಿಂದ ಎತ್ತಿ ಹಾಕ್ದಾಗ ಒಳಗಡೆ ಒಂದು ಬಟ್ಟೆನ ಕ್ಲೋಸ್ ಮಾಡ್ಬಿಡಿ. ನೀಟಾಗಿ.
ಬೇಡ, ಅಲ್ಲೇ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹಾಂ, ಅಲ್ಲಿ ಅಲ್ಲಿ
ಇದರ ರಾಣಿ ಅದು ಇನ್ನೊಂದು ಬೇರೆ ಗೊತ್ತಾ ಸಿಗುತ್ತೆ.
ಈಗ ಅದಕ್ಕೆ ರಾಣಿ
ಬರುತ್ತೆ ನನಗೆ ತೋರಿಸ್ತಾರೆ. ರಾಣಿಯಲ್ಲಿರ್ತೈತೆ, ಅಲ್ಲಿ ಭಾಳ ಹುಳ ಇರ್ತವೆ ಜೊತೆಗೆ ಸೆಕ್ಯೂರಿಟಿ. ಮುಚ್ಕೊಂಡಿದೆ ಸ್ವಲ್ಪ
ಸರಿ ಸರಿ.
ಸ್ವಲ್ಪ ಮೇಕಂತ ಕಳ್ರಿ. ಹಾಂ, ಹೋಗ್ತಾವೆ. ರಾಣಿ ಹುಳ ಹೋದಾಗೆ ಹೋಗೋದವು, ಅಲ್ಲಿವರೆಗೂ ಹೋಗಲ್ಲ.
ಈ ತರ ಕೋವೆ ಜಾಸ್ತಿ ಇದ್ದಾಗ ಸ್ವಲ್ಪ ಎಲ್ಲ ಚುಚ್ಬಿಟ್ಟು ಆ ಕಡೆ ಈ ಕಡೆ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಹುತ್ತದಿಂದ ಅದರಲ್ಲಿರುವಂತಹ ಏರಿಗಳನ್ನು, ಅಂದರೆ ಜೇನುತುಪ್ಪದ ರಟ್ಟಿಯನ್ನು ಆ ಒಂದು ಬಾಕ್ಸಿಗೆ ಸ್ಥಳಾಂತರ ಮಾಡಲಾಗಿದೆ.
ಡೋರ್ ಬಾಕ್ಲ ಕೆಳಗಿದೆ.
ಗೇಟ್ ಮುಂದೆ ಸರ್, ಮುಂದೆ.
ಅದೇ ರೀತಿಯಾಗಿ ಈ ಒಂದು ಹುತ್ತದಿಂದ ತೆಗೆದಂತಹ ಒಂದು ಪೆಟ್ಟಿಗೆಯಲ್ಲಿ ನೋಡಿ ಫ್ರೆಂಡ್ಸ್, ಈ ಒಂದು ಜೇನು ಕೃಷಿಯ ತರಬೇತುಗಾರರು ಯಾವುದೇ ಒಂದು ಕಲೆಯನ್ನು ಕಲಿಯೋ ಸಂದರ್ಭದಲ್ಲಿ ಕಲಿಯುವವರೆಗೂ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಎಂಬ ಒಂದು ನಾಣ್ಣುಡಿ ಮುಖಾಂತರ ನಿಮ್ಮ ಹತ್ರ ಏನು ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ವೀಕ್ಷಕರೇ, ಹುತ್ತದಲ್ಲಿ ಹುದುಗಿರುವಂತಹ ತುಡುವೆ ಜೇನು, ಈ ಒಂದು ತುಡುವೆ ಜೇನು ನೀವು ಈ ಒಂದು ವಿಡಿಯೋ ನೋಡಿರ್ಬೋದು. 7 ರೆಟ್ಟಿಗಳನ್ನು ಅಥವಾ 7 ತಲೆಗಳನ್ನು ಹೊಂದಿರುವಂತಹ ಒಂದು ಜೇನನ್ನು ಬಿಡಿಸಿರುವಂತಹ ದೃಶ್ಯ ಈಗ ನಿಮ್ಮ ಮುಂದೆ. ಆ ಒಂದು ಹುತ್ತದಲ್ಲಿ ಹುದುಗಿರುವಂತಹ ಜೇನು ನೊಣಗಳನ್ನು ಕೈಗಳಿಂದ ಹಿಡಿದು ಈ ಒಂದು ಜೇನು ಪೆಟ್ಟಿಗೆಗೆ ಸ್ಥಳಾಂತರಿಸಿರುವಂತಹ ದೃಶ್ಯಗಳನ್ನು ನಾನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ಕಳಿಯುವಂಥ ಸಂದರ್ಭದಲ್ಲಿ ಹುಳಗಳು ಎಲ್ಲಿ ಚುಚ್ಚುತ್ತವೆ ಅಥವಾ ಎಲ್ಲೂ ಕಚ್ಚುತ್ತವೆ ಎಂಬ ಭಯದಿಂದ ದೂರ ಸರಿಯುತ್ತವೆ. ಆದರೆ ಈ ಒಂದು ತರಬೇತಿಗಾರರು, ಈ ಒಂದು ಜೇನು ಹಿಡಿಯುವಂತಹ ತರಬೇತಿಗಾರರು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಈ ಒಂದು ಕೇಂದ್ರದಲ್ಲಿ ರೈತರಿಗೆ ಹಾಗೂ ಅಗ್ರಿಕಲ್ಚರ್ BSc ಹಾಗೂ MSc ಮಾಡುವಂತಹ ವಿದ್ಯಾರ್ಥಿಗಳಿಗೆ, ಜೇನು ಕೃಷಿಯನ್ನು ಆಯ್ಕೆ ಮಾಡಿಕೊಂಡಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಜೇನು ತರಬೇತಿಗಾರರು ಉತ್ತಮವಾದಂತಹ ಒಂದು ಪ್ರಾತ್ಯಕ್ಷಿಕೆಯನ್ನು ಕಣ್ಣ ಮುಂದೆ ಪ್ರಸಾರ
ತುಂಬಾ ಹಿಡಿಯೋದು ಏನು ಅಂತ ಡೌಟ್ ಇದ್ರೆ
ಮಾಡ್ತಿದ್ದೇವೆ. ಹಾಗಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾಗಿ ವೀಕ್ಷಿಸಿ ಅಂತ ಹೇಳ್ತಾ,
ಅಡಿಕೆ ತೋಟ ಅಥವಾ ತೆಂಗಿನ ತೋಟ ಡ್ರ್ಯಾಗನ್ ಬೆಳೆಗೆ ಇಟ್ಟರೆ 3 ತಿಂಗಳಿಗೆ ಅದು ಕುಟುಂಬ ಫುಲ್ ತುಂಬ ಆಗುತ್ತೆ.
ಆಯ್ತಾ? ಈ ತರ ನೀವು
ಮತ್ತೆ ನಾವು ಕೆಂಚರೆಡ್ಡಿ ಅವರು ಬಂದು ಹೇಳ್ತಾರೆ, ತುಂಬಿದಾದ್ಮೇಲೆ ಅದನ್ನು ಯಾವ ರೀತಿ ಒಂದು ಕುಟುಂಬದಿಂದ 2, 3, 4 ಹಿಂಗೆ ಮಾಡ್ಕೋಬೋದು. ನೀವು ಪ್ರತಿ ಸಲನೂ ತೋಟಗಾರಿಕೆ ಇಲಾಖೆ ರದ್ದು ಕೊಟ್ಟಿದ್ರಪ್ಪ ಹತ್ತೆದ್ದು ಹೋದ್ವು, ನಂತರ ತಿರ್ಗಾ ಅವ್ರ ಹತ್ರನೇ ಹೋಗ್ಬೇಕಲ್ಲ ಅನ್ನಂಗಿಲ್ಲ. ಈ ತರಬೇತಿ ಉದ್ದೇಶ ಅಷ್ಟೇ. ಡ್ರ್ಯಾಗನ್ ಬೆಳೆಗೆ ನಿಮಗೆ ಪರಾಗಸ್ಪರ್ಶ ಕ್ರಿಯೆ ಬೇಕು. ಒಂದ್ಸಲ ಹತ್ತು ಕೊಟ್ರೆ ಓದಿ ಎದ್ದೋದ್ವು, ಖಾಲಿ ಬಾಕ್ಸಿನವೇ, ಮತ್ತೆ ತಿರ್ಗಾ ದುಡ್ಡು ಹಾಕಿ ತರ್ಬೇಕಾ? ಈ ಥರ ಉತ್ಗಳು ಇರ್ತವೆ ನಿಮ್ಮಲ್ಲೂ ಕೂಡ ಸುತ್ತಮುತ್ತ.
ಇದನ್ನ ತಗೊಂಡು ಅಲ್ಲಿ ಹೋಗ್ತಾ ಹಿಡ್ಕೊಂಡು ಹೋಗಿದ್ನಲ್ಲಿ ಅವ್ರ ಹತ್ರ ಹೋಗಿ ಸುಮ್ಮನೆ ಪಕ್ಕೆಲಿ ಪಕ್ಕೆಲಿ ನಿಂತ್ಕ ಸರ್.
ಎಲ್ಲಾದ್ರೂ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಹೊತ್ತು ಹುಡುಕಿ ಹುತ್ತದಲ್ಲಿ ಕುಟುಂಬ ಸಿಕ್ಕಿದ್ರೆ ಹಿಡಿದು ಎಲ್ಲ ದಿಲ್ಲಿವರೆಗೂ ಮಾತಾಡ್ತೀರಾ, ಎಲ್ಲ ಅಂಗಡಿ ಮುಗಿಸ್ಬಿಟ್ಟು. ಲಾಭನೂ ಆಗೋದಿಲ್ಲ, ಏನು ನಷ್ಟನೂ ಆಗಲ್ಲ. ಟೈಮ್ ವೇಸ್ಟ್ ಮಾಡ್ತೀರಾ. ಹೋಗಿ ಬೆಳಗ್ಗೆ ಎದ್ದು ಹುಡುಕಿ ಕ್ರಿಯೆ ಕಲೀರಿ. ನಿಮ್ಗೆ ಹೆಂಗು ಡ್ರ್ಯಾಗನ್ ಫ್ರೂಟಿಗೆ ಬೇಕಲ್ಲ ಪರಾಗಸ್ಪರ್ಶ ಕ್ರಿಯೆ.
ಈ ತರ ಏನು ಹಿಡಿತಾರಲ್ಲ, ಹಿಡಿದ್ಮೇಲೂ ಸಹ ಇದೀವಿ ಎಲ್ಲ ಹುಳ ಇರ್ತವೆ ಅಂತ ಎಲ್ಲ ಬಂದ್ರು ಸಹ ನೀವು ಕತ್ಲಾಗೋವರೆಗೂ ಪೆಟ್ಟಿಗೆನ ನೀವು ಇದೇ ಸ್ಥಳದಲ್ಲಿ ಇಡಬೇಕು.
ಹೋದ್ವಪ್ಪ ಎದ್ದು ಹೋದ್ವಪ್ಪ ಅಂತ ಚಿಂತೆ ಯಾಕೆ?
ಪೆಟ್ಟಿಗೆನ ಇದೇ ಸ್ಥಳದಲ್ಲಿ ಕತ್ಲ ಆದ ನಂತರ ಏನ್ ನಿಮ್ಮ ತೋಟಗಳು ಏನಿದಾವಲ್ಲ ಆ ತೋಟಕ್ಕೆ ನೀವು ಪೆಟ್ಟಿಗೆನ ವರ್ಗಾವಣೆ ಮಾಡ್ಬೇಕು. ಜೇನು ಪೆಟ್ಟಿಗೆನ ಕತ್ಲಾದ್ಮೇಲೆನೆ ನೀವು ತಗೊಂಡು ಹೋಗ್ಬೇಕು. ಹಿಡ್ದಿದ್ದೀವಿ 10 ಗಂಟೆಗೆ ಹಿಡ್ದೆ ಸರ್, ಅರ್ಧ ಗಂಟೆಗೆ ಎಲ್ಲ ಸೆಟ್ಲ್ ಆಗ್ಬಿಡ್ತು, ನಾನು ತಗೊಂಡು ಹೋಗ್ಬೋದಾ ಅಂದ್ರೆ ನೋ. ನಾವು ಹೊರಗಡೆ ಆಹಾರ ತರ್ಲಿಕ್ಕೆ ಕೆಲವು ಹುಳ ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ, ತುಂಬಾ ಹುಳ ಆಚೆ ಇರ್ತವೆ. ನೀವೇನಾದ್ರೂ ಪೆಟ್ಟಿಗೆ ನೀವು ಒಯ್ದಿದ್ದೆ ಆದ್ರೆ ಸೊ ಮತ್ತೆ ಅಲ್ಲಿ ಹೊರಗಡೆ ಹೋಗಿರುವಂತ ಹುಳ ಬಂದು ಇಲ್ಲೇ ಓಡಾಡಿ ಎಲ್ಲ ಸಾಯ್ತವೆ. ವರ್ಗಾಯಿಸ್ಬೇಕು.
ಆಯ್ತಾ?
ಆದಷ್ಟು ನೀವು ಏನೇ ಕೆಲಸ ಮಾಡಿ ಹುತ್ತದಲ್ಲಿ ಹಾವಿದೆ ಅಂತಕ್ಕಂಥದ್ದನ್ನ ಒಂದು ಭಾಗ ಇಟ್ಕೊಳ್ಳಿ ಮನ್ಸಲ್ಲಿ. ಒಂದು ಭಾಗ ಇಟ್ಕೊಂಡು ಪ್ರತಿಯೊಂದು ಆರೆ ಏನಾಗ್ತೀರಿ, ಅದು ಮೇಲಿಂದ ಆರೆ ಹಾಕ್ಬಾರ್ದು, ತಳದಿಂದ ಆರೆ ಹಾಕ್ಬೇಕು. ಒಂದ್ ಎಂಟೆ ಬಂತಪ್ಪ ಅಂದ್ರೆ ಆ ಎಂಟೆನೆ ಎತ್ತಿ ಈ ಕಡೆಗೆ ಹಾಕ್ಬೇಕು. ಯಾಕೆಂದ್ರೆ ಅದೇನಾದ್ರೂ ತುಪ್ಪ ರೊಟ್ಟಿ ಮೇಲೆ ಬಿದ್ರೆ ಆ ತುಪ್ಪನೂ ಮಣ್ಣಿನ ಜೊತೆ ಬೆರ್ತ್ಕೊಳ್ಳುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಹಂತನೂ ಏ ಇಲ್ಲಪ್ಪ ನನ್ಗೇನೋ ಅರ್ಜೆಂಟ್ ಕೆಲಸ ಇದೆ ಬೇಗ ಹಿಡಿಬೇಕು ಅಂತ ಹೋದ್ರೆ 3 ಗಂಟೆ ಆಗುತ್ತೆ. ನಿಧಾನ ಕೆಲಸ ಮಾಡಿದ್ರೆ ಅರ್ಧ ಗಂಟೆಗೆ ಹಿಡ್ದು ಹಾಕ್ಬಿಡ್ತೀರಿ. ಆ ಥರ ಬೇಡ, ಹೆಚ್ಚಿಗೆ ಸ್ಮೋಕ್ ಕೊಡೋದು ಬೇಡ. ಕಚ್ಚಿತಪ್ಪ ಅನ್ನಂಗಿಲ್ಲ, ಕಚ್ಚಿದ್ರೆ ಕಿತ್ತಾಕಿ ಎಲೆಗೆ ಎಲೆ ರಸ ಹಚ್ಕೊಂಡು ಮತ್ತೆ ಕೆಲಸ ಮುಂದುವರಿಸಿ. ನಾವು ಇಲ್ಲೇವರೆಗೂ ಹಿಡ್ದಿದ್ವಿ ಕುಟುಂಬನ, ನಾವೆಲ್ಲೂ ಕೂಡ ಹಾವು ನೋಡೇ ಇಲ್ಲ. ಉತ್ತ ಹಳ್ಳಿ ಕಡೆಗೆ ಯಾವ್ದು ಉತ್ತ ಯಾಕಾಗಿತ್ಯೋ ಮರೆ, ಮತ್ತೆ ನಿನಗೆ ಮಕ್ಕಳಾಗಲ್ಲ ಅಂತ.
ಸರ್ ಮೊದಲು ನಮ್ಮ ರೈತರು
ಹಾಂ, ಈ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಾನು 2013ರಿಂದಲೇ ಎಷ್ಟು ಉತ್ತ ಕಿತ್ತಿದೀವ ನಾವು.
ಒಂದು ಏನಿದೆ ಅಂದ್ರೆ ಎದರ ಸರ್.
ಎಲ್ಲ ಮದುವೆ ಆಗ್ಯಾರ, ಎಲ್ಲ ಡಬಲ್ ಮಕ್ಕಳಾಗ್ಯಾರ. ಹಾಂ, ಅದಾಗಿದ್ರೆ ಮತ್ತೆ ಇನ್ನೇನೋ ಸಮಸ್ಯೆ ಆಗ್ತೈತೆ ಅಂತೀರಿ.
ಒಂದ್ ಮೇಲೆ ಡಬ್ ಡಬಲ್.
ನಡಲ್ದಾಗಿದ್ರೆ ಉತ್ತಕ್ಕೆ ನೀವೇನು ಸಾಯ್ಸಂಗಿಲ್ಲ ಅದನ್ನ. ಹಾಂ.